Friends.
Hi friends.
ಇವತ್ತು ನಾವು
ಈಗ ಬಾದಾಮಿ ಕೇವ್ಸ್ಗೆ ಹೊಂಟೀವಿ. ಬನ್ನಿ, ನಿಮಗೂ ತೋರಿಸ್ತೀವಿ. ಇದು ಒಂದನೇ ಗುಹೆ.
ಶಿವನಿಗೆ ಸಮರ್ಪಿತವಾದ ಶೈವ ಗುಹೆ ಇದು. 6ನೇ ಶತಮಾನದಲ್ಲಿ ಕೆತ್ತಲಾಗಿದೆ, ಬಾದಾಮಿ ಚಾಲುಕ್ಯರ ಕಾಲದಲ್ಲಿ. 18 ತೋಳುಗಳಿರುವ ನಟರಾಜ, ಶಿವನ ಕೆತ್ತನೆ, ಅರ್ಧನಾರೇಶ್ವರ, ಹರಿಹರ ಮತ್ತು ಗಣೇಶನಂತಹ ಶಿಲ್ಪಗಳು ಈ ಗುಹೆಯಲ್ಲಿ ಇದ್ದಾವೆ.
ಇದು ಎರಡನೇ ಗುಹೆ, ವಿಷ್ಣುವಿಗೆ ಸಮರ್ಪಿತವಾದ ಗುಹೆ. 6ನೇ ಶತಮಾನ.
7ನೇ ಶತಮಾನದ ಆರಂಭದಲ್ಲಿ ಕೆತ್ತಲಾಗಿದೆ. ವಿಷ್ಣುವಿನ ಅವತಾರಗಳಾದ ಭೂವರಾಹ,
ತ್ರಿವಿಕ್ರಮ್ ಅಂತ ದೊಡ್ಡ ಶಿಲ್ಪಿಗಳು ಅವ.
ಮತ್ತು
ಬನ್ನಿ, ಮೂರನೇ ಗುಹೆಗೆ ಹೋಗೋಣ. ಇದು ಮೂರನೇ ಗುಹೆ. ಇದು ಕೂಡ ವಿಷ್ಣುವಿಗೆ ಸಮರ್ಪಿತವಾದ ಗುಹೆ. ಇದು ಅತಿ ದೊಡ್ಡ ಮತ್ತು ಅಲಂಕೃತವಾದ ಗುಹೆ. ಇದು ವಿಷ್ಣುವಿನ ಹಲವು ಅವತಾರಗಳಾದ ನರಸಿಂಹ, ವರಾಹ ಮತ್ತು ಹರಿಹರ. ಇದರ ಮೇಲ್ಭಾಗದಲ್ಲಿ ಬ್ರಹ್ಮ, ವಿಷ್ಣು, ಶಿವನಂತ ದೇವತೆಗಳು ಕೆತ್ತನೆ ಇದೆ. ಇದು ನಾಲ್ಕನೇ ಗುಹೆ, ಜೈನ ಧರ್ಮಕ್ಕೆ ಸಮರ್ಪಿತವಾಗಿದೆ. 7ನೇ ಶತಮಾನದ ಆರಂಭದಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿ ಮಹಾವೀರ, ಬಾಹುಬಲಿ
ಮತ್ತು ಪಾರ್ಶ್ವನಾಥರ ಭವ್ಯ ಶಿಲ್ಪಿಗಳಿವೆ. ನಾಲ್ಕು ಗುಹೆಗಳನ್ನು ನೋಡಿ ಮುಂದಕ್ಕೆ ಹೊರಟಿವಿ. ಇದು ಬಹಳ ಚೆನ್ನಾಗಿದೆ ಗುಹೆಗಳೆಲ್ಲ. It is beautiful place ಅಂತಲೇ ಹೇಳ್ಬೋದು. ನಾವು ತಿಳಿದ ಮಟ್ಟಿಗೆ ಅದ್ರ ಬಗ್ಗೆ ನಿಮಗೆ ಹೇಳಿವಿ. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಮುಂದಿನ ಭಾಗದಲ್ಲಿ ಬಾದಾಮಿ ಕೋಟೆಯನ್ನು ತೋರಿಸ್ತೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಕಂದ್ರೆ ಖಂಡಿತ ಡಿಸ್ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.
Bye guys.